ನಿನ್ನೆ ದಿನ ಗುಂಡಿ ನಗರದಲ್ಲಿ ಸ್ಟೇಷನ್ ರಸ್ತೆಗಿರ್ತಕ್ಕಂಥ ಶಶಿಧರ್ ಟೆಂಗ್ಳೆ ಅವರ ಒಂದು ಬಡವಾನಿಗೆ ಆಕಸ್ಮಿಕವಾಗಿ ಒಂದು ಶರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಇವತ್ತು ಅಪಾರವಾಗಿರ್ತಕ್ಕಂಥ ಹಾನಿಯಾಗಿದೆ ಅಂಗಡಿ ಮಾಲಪ ಮಾಲೀಕರಾಗಿರ್ತಕ್ಕಂಥ ಶಶಿಧರ್ ಟೆಂಗ್ಳೆ ಅವರು ಒಂದು ಅತ್ಯಂತ ಒಂದು ಹಾನಿಯಾಗಿರೋದನ್ನು ಕಂಡು ಇವತ್ತು ಬಹಳ ದುಃಖ ಅವರಿಗೆ ಒಂದು ತಾಳ್ಮೆ ಕೊಡ್ತಕ್ಕಂಥ ಶಕ್ತಿಯವರಲ್ಲಿ ಕೊಡಲಿ ಅಂತಕ್ಕಂಥ ಪ್ರಾಪಿಸುತ್ತಾ ಮತ್ತು ಇಲ್ಲಿ ಏನು ಕೃಷಿ ಉತ್ಪನ್ನಗಳು ರೈತರು ಬೇಕಾಗಿರ್ತಕ್ಕಂಥ ಪೈಪ್ಲೈನ್ ಆಗಿರ್ಬೋದು ಅಥವಾ ಟಿಪ್ಸ್ ಮೆಟೀರಿಯಲ್ಸ್ ಆಗಿರ್ಬೋದು ಅನೇಕ ಇವತ್ತು ಒಂದು ಒಂದೂವರೆ ಕೋಟಿ ರೂಪಾಯಿ ಇವತ್ತು ಅಪಾರವಾಗಿರ್ತಕ್ಕಂಥ ಹಾನಿಯಾಗಿದೆ ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಪಾಪ ರೈತನ ಮಗನಾಗಿರ್ತಕ್ಕಂಥ ಶಿಸಿದ ಅವ್ರಿಗೆ ಸರ್ಕಾರ ಇವತ್ತೇನು ಶಾರ್ಟ್ ಇಂದ ಆಕಸ್ಮಿಕವಾಗಿ ಸುಟ್ಟು ಹೋಗಿರ್ತಕ್ಕಂಥ ರೈತರ ಕೃಷಿ ಉಪಕರಣಗಳು ತಕ್ಷಣ ಪರಿಹಾರ ಅಂತಕೊಂಡು ನಾನು ಈ ತಾಲೂಕಿನ ರೈತರ ಪರವಾಗಿ ಹಕ್ಕವನ್ನು ಮಾಡ್ತೇನೆ ಮತ್ತವ್ಯಾನ ಕೂಡ ಮಾಡ್ತೇನೆ ಇದಕ್ಕೆ ಸಂಬಂಧಪಟ್ಟಂಥ ಈಗಾಗಲೇ ಆ ಒಂದು ಕೃಷಿ ಅಧಿಕಾರಿಗಳಾಗಲಿ ತೋಟಗಾರಿಕೆ ಅಧಿಕಾರಿಗಳಾಗಲಿ ಆ ಒಂದು ಶಾರ್ಟ್ ಸರ್ಕಿಟ್ ಒಳಗಾಗಿರ್ತಕ್ಕಂಥ ಒಂದು ಕೆ ಬಿ ಅಧಿಕಾರಿಗಳು ಈಗಾಗಲೇ ಬಂದು ಒಂದು ಪರಿಶೀಲನೆ ಕೂಡ ಮಾಡಿದ್ದಾರೆ ಅಗ್ನಿಶಾಮಕ ಇಲಾಖೆಯವರು ಕೂಡ ಒಂದು ಬೆಂಕಿಯನ್ನು ನೋಂದಿಸುವಲ್ಲಿ ಇವತ್ತು ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಏನು ಹಾನಿಯಾಗಿರ್ತಕ್ಕಂಥ ಒಂದು ಶಿಶಿಟ್ಟ ಅಂಗಡಿಯವರ ಒಂದು ನೆಲಮಳಿಗೆಯಲ್ಲಿಟ್ಟಿರ್ತಕ್ಕಂಥ ರೈತರ ಉಪಕರಣಗಳು ಇವತ್ತು ಸುಟ್ಟು ಕರ್ಕಾಗಿವೆ ಅದಕ್ಕೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಇವತ್ತು ಹಾನಿಯಾಗಿರೋದರಿಂದ ಸರ್ಕಾರ ಕೂಡಲೇ ಅದಕ್ಕೆ ಒಂದು ಪೋಯೋ ಅಧಿಕಾರಿಗಳಾಗಲಿ ಕೃಷಿ ಅಧಿಕಾರಿಗಳನ್ನೊಮ್ಮೆ ಒಂದು ಪರಿಶೀಲನೆ ಮಾಡಿ ಇವತ್ತು ಒಂದೂವರೆ ಕೋಟಿ ರೂಪಾಯಿ ಪರಿಹಾರ ಅಂತ ಕೂಡ ನಾನು ರೈತರ ಪರವಾಗಿ ಆಗ್ರಹ ಮಾಡ್ತೇನೆ ಮತ್ತೆ ಮಾಡ್ತೇನೆ